ಹೇಳ್ರಿ ನೋಡೋಣ, ಎಷ್ಟು ಜನ ಬುದ್ಧಿವಂತರಿದ್ರೆ ಅಂತ ಗೊತ್ತಾಗುತ್ತೆ. ಆಗಲೇ ಮಾಡ್ದಂಗೆ 1 2 3 4 A B C D E F G H I J K L. Next M N O ಬರಬೇಕು. ಇದರಲ್ಲಿ ಯಾವ್ದು ಬರುತ್ತೆ? ಅಷ್ಟು ಈಸಿ ಆಗಿದ್ರೆ ನಿಮಗೆ ಯಾಕೆ IAS IPS ಕೆಲಸ ಕೊಟ್ಟು 2-2 ಲಕ್ಷ 3 ಲಕ್ಷ ಸ್ಯಾಲ್ರಿ ಕೊಡೋರು? ಅಷ್ಟು ಈಸಿ ಇಲ್ಲ ಇದು, ಆಯ್ತಾ? ನೋಡಿ ನೋಡಿ ಫಸ್ಟ್ ನೋಡ್ಕೊಳ್ಳಿ. ಇಂಜಿನಿಯರಿಂಗು ಡಾಕ್ಟ್ರು ಮಾಡಿ ಡಿಗ್ರಿ ಮಾಡಿಕೊಂಡು MBBS ಮಾಡಿದವರು, MA M.Ed ಮಾಡಿದವರು ಅಂಥವರೆಲ್ಲ ಬರೀತಾರೆ ಅಂತ ಎಕ್ಸಾಮ್. ಅಷ್ಟು ಸುಲಭ ಆಗಿದ್ರೆ ನಿಮ್ಗೆ ಕೊಡ್ತಾ ಇರಲಿಲ್ಲ. ನಿಮಗೆ 1000 ರೂಪಾಯಿ ಸುಮ್ಮನೆ ಕೊಟ್ಬಿಡಲ್ಲ. ನಿಮ್ಮ ತಲೆಗೆ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ನೀವು 10 ಲಕ್ಷ ಜನ ಅಟೆಂಡ್ ಆದರೆ ಒಂದು 5,000 ಜನ ಪಾಸ್ ಆಗ್ತೀರ. 10 ಲಕ್ಷ ಜನ ಅಟೆಂಡ್ ಆದರೆ ಅಷ್ಟಿಗೆ ಏನಾಯ್ತು? 0.0012% ಬರ್ತದೆ. ಅಂದರೆ 100 ಜನದಲ್ಲಿ ಒಬ್ಬನು ಪಾಸ್ ಆಗಲ್ಲ. ಬಿ ಅಲ್ಲ, ಸುಮ್ಮನೆ ನೋಡಿ, ಗೊತ್ತಾಯ್ತಾ? ಇದರಲ್ಲಿ ಇವೆಲ್ಲ ಲಾಜಿಕ್ ಕ್ವಶನ್ಸು, ಲಾಜಿಕ್ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ನಿಮಗೆ. A B C ಅಷ್ಟು ತಲೆಗೆ ಕೆಲಸ ಕೊಡಬೇಕು, ಸುಮ್ಮನೆ ಬರೋದಿಲ್ಲ ಇದು. ಎ ಇಂದ ಬಿ, ಬಿ ಇಂದ ಸಿ ಡೈರೆಕ್ಷನ್. ಇದು ಹೆಂಗ್ ಮಾಡಿದಾನೆ? ಸಿ ಆದ್ಮೇಲೆ ಏನು? ಡಿ ತಾನೆ, ಕರೆಕ್ಟಾ? ಡಿ ಇ ನೋಡಿ ಹಿಂಗ್ ಬರ್ತಾನೆ ಈಗ. ಡಿ ಇ ಎಫ್, ಇದಕ್ಕೆ ಸಂಬಂಧ ಇಲ್ಲ. A B C A B C ಹಿಂಗ್ ಬಂತು. ಈಗ ಡಿ ಇ ಎಫ್ ಇಲ್ಲ ಹೆಂಗ್ ಬಂದಿದ್ದಾನೆ? G G H down, G H I ಈ ಡೈರೆಕ್ಷನ್, ಆಯ್ತಾ? G H G H I L shape ಎಲ್ಲ ಎಲ್ಲ ಇದೆ, ಬಟ್ ಡೈರೆಕ್ಷನ್ ಡಿಫ್ರೆಂಟ್ ಇದೆ. ಇಲ್ಲಿ ಐ ಆದ್ಮೇಲೆ ಜೆ, ಕರೆಕ್ಟಾ? J K J K L. ಈಗ ಡಿಸೈಡ್ ಮಾಡ್ಬೋದು ಹೆಂಗ್ ಬರಿಬೇಕು ನೆಕ್ಸ್ಟ್ ಅಂತ. A B C A B C D E F D E F, okay, G G H I. ನೋಡಿ, ಇದು ಡೈರೆಕ್ಷನ್ ಉಲ್ಟಾ ಇದೆ, ನೋಡಿಲ್ಲ ಯಾರು. ಜಿ ಇಂದ ಹೆಚ್ ತಾನೆ, ಡೌನ್ ಬರಬೇಕು. ಸುಮ್ಮನೆ ನೋಡ್ತಾ ಇದ್ರಿ ಎ ಬಿ ಸಿ ಡಿ ಅಂತ ಹೇಳೋದಲ್ಲ. ನೋಡಿ, ಜಿ ಹೆಚ್ ಐ ತಾನೆ, ನೋಡಿ ಇದು ರಿವರ್ಸ್ ಇದೆ. ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಹೋಗೋದು, ಡೈರೆಕ್ಷನ್ ಮೇಲಿಂದ ಬಂದು ಕೆಳಗೆ ಹೋಗ್ತಾ ಇದೆ. ಏನೇ ಡೌಟ್?
ಸರ್, ಅದು ಬಂದು ಒಂದೇನು ಇದು ಎರಡನೇ ಸರ್.
ಅವನು ABC correct ಇದೆಯಲ್ಲ?
ಜಿ ಇಲ್ಲೇ ಐತೆ ಸರ್. ಅದೇ ಸರ್, ಇವಾಗ ಚೇಂಜ್ ಮಾಡಿ.
ಓ, ಇಲ್ಲಿದೆ ನೋಡು, ಅದನ್ನ ನೋಡ್ಬೇಕು, ನಾನು ನೋಡಿಲ್ಲ. DEF ಅಲ್ವಾ? ಹಿಂಗೆ ಕರೆಕ್ಟ್ ಐತೆ ಹಂಗ. ಈಗ ಥರ್ಡ್ GH ಮ್ಯಾಲಿಂದ ಕೆಳಗೆ, ಆಮೇಲೆ ಎಡಗಡೆಯಿಂದ ಬಲಗಡೆ HI JK L. Correct ಆಗಿದೆ. ಈಗ ನೆಕ್ಸ್ಟ್ ಏನ್ ಮಾಡ್ಬೇಕು ನಾವೀಗ? ಹಿಂಗ್ ಬಂದು ಹಿಂಗ್ ಬಂದಿದೆ, ನೆಕ್ಸ್ಟ್ ಹಿಂಗ್ ಮ್ಯಾಲೆ ಹೋಗಿದೆ. ಹಾಂ, ಈಗ ನೆಕ್ಸ್ಟ್ ನಮ್ಮ ಅಕ್ಷರ ಯಾವುದು? ಎಂ ಕರೆಕ್ಟಾ? ಎಂ ಇಲ್ಲಿಲ್ಲ. ಇಲ್ಲಿ ನೋಡಿ, ಕ್ಲೀನಾಗಿ ನೋಡ್ಕೊಳ್ಳಿ. ಈಗ ABC ಇಲ್ಲಾದ್ಮೇಲೆ ಡಿ ಇಲ್ಲಿ ಬಂದಿದೆ, DEF ಇಲ್ಲಿಗೆ ಎಂಡ್ ಆಗಿದೆ, ಇಲ್ಲಿಂದ ಇಲ್ಲಿ ಬಂದಿದೆ. ಜಿ ಕರೆಕ್ಟಾ? GHI ಇಲ್ಲಿಂದ ಜೆ ಹೋಗಿದೆ, JKL ಇಲ್ಲಿಂದ ಎಲ್ಲಿ ಬರ್ಬೇಕು? ಇಲ್ಲಿ ಬರ್ಬೇಕು, MR ಬರ್ಬೇಕು, ಕರೆಕ್ಟಾ? ನೋಡಿ, ಹಿಂಗೆ ಅನಲೈಸ್ ಮಾಡ್ಬೇಕು. ಇದು ಮ್ಯಾಲೆ ಎಂ ಎಲ್ಲಿದೆ? ಇಲ್ಲಿ ಇದೆ, ಇಲ್ಲಿದೆ. ನೋಡಿ, ಇಲ್ಲಿ ಮತ್ತೆ ಕನ್ಫ್ಯೂಷನ್. ಇದು ಡೈರೆಕ್ಟ್ ರಿಸಲ್ಟ್, ಇದು ಡೈರೆಕ್ಟ್ ಆಗಿ ರಿಸಲ್ಟ್. ಯಾಕಂದ್ರೆ ಎಂ ಮ್ಯಾಲೆ ಇಲ್ಲ, ಓ ಇದೆ, ಕರೆಕ್ಟ್ ಅಲ್ವಾ? ಈಗ ಎಂ ಇಲ್ಲಿದೆ, ಎಂ ಇಲ್ಲಿದೆ, MNO ಇದೆ, MNO ಇದೆ. ಇಲ್ಲಿ ನಮಗೆ ABCDEFGHI ನಾವು ಯಾವ ಡೈರೆಕ್ಷನ್ ಅಲ್ಲಿ ಹೋಗ್ಬೇಕು? ಹೆಂಗೆ ಬಿ?
Sir, M N O.
ಹೇಗೆ MNO ಇಲ್ಲಿದೆ ಅಲ್ಲ, MNO ಇದೆ ಅಲ್ಲ,
ಇಲ್ಲ ಸರ್,
ಗೊತ್ತಾಯ್ತಾ ಲಾಜಿಕ್? ಯಾಕಂದ್ರೆ ನೋಡ, ಅವ್ನು ಕ್ಲೀನಾಗಿ ಹೇಳ್ತಾ ಇದ್ದಾನೆ, ABC ನಾನು ಹಿಂಗೆ ಹೋಗ್ತೀನಿ, ಲೆಫ್ಟ್ ಇಂದ ರೈಟು, ಆಯ್ತಾ? DEF ಉಲ್ಟಾ, ಆಮೇಲೆ GHI ಮತ್ತೆ ನಾನು ಇದು ಎರಡು ಮ್ಯಾಚ್ ಆಗ್ತಾ ಇದೆ, ಕರೆಕ್ಟ್? ಹಾಗಾದ್ರೆ ನಾವು ಮ್ಯಾಲಿನ ಅಕ್ಷರ ಬಂದಾಗ ಕೆಳಗೆ ಬಂದು ಹಿಂಗ್ ಬರ್ತೀವಿ, ಕೆಳಗಡೆ ಬಂದಾಗ ಇಲ್ಲಿ ಬಂದು ಹಿಂಗ್ ಬರ್ತಾ ಇದೀವಿ, ಇಲ್ಲಿ ಕೆಳಗಡೆ ಬಂದಾಗ ಹಿಂಗ್ ಬಂದು ಮೇಲೆ ಬರ್ತಾ ಇದೀವಿ. ಹಂಗಾಗಿ ನಮಗೆ MNO ನಾವು ಎಲ್ ಶೇಪಲ್ಲೇ ಹೋಗ್ತಾ ಇದ್ದೀವಿ.
ಹೌದಾ? ಎಷ್ಟು ಅನಾಲಿಸಿಸ್ ಇರ್ತದೆ. ಇದನ್ನ ಮಾಡಕ್ಕೆ ನಿಮಗೆ ಒಂದ್ ನಿಮಿಷ ಸಾಕಾಗಲ್ಲ. ಇಂಥ ಮಾಡ್ಬೇಕಾದ್ರೆ ಡೈಲಿ ಪ್ರಾಕ್ಟೀಸ್ ಮಾಡಿ ಬುಕ್ ಬಂದ್ಮೇಲೆ ಚೆನ್ನಾಗಿ ಪ್ರಿಪೇರ್ ಆಗ್ಬೇಕು, ಅವಾಗಲೇ ಮಾಡೋಕ್ಕಾಗೋದು. Answer B.